ಶತಮಾನ ಪೂರ್ತಿ ನಾವು ರಾಜ್ಯೋತ್ಸವನ ಮಾಡ್ತಾನೆ ಇರ್ಬೇಕು. ಕನ್ನಡವನ್ನ ಬೆಳೆಸ್ಬೇಕು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾವು ಅದನ್ನ ಜಾರಿಗೆ ತರಬೇಕು, ಬಳಸೋದನ್ನ ನಾವು ರೂಢಿ ಮಾಡ್ಕೊಳ್ಬೇಕು. ನಾವು ಇಲ್ಲೇ ಹುಟ್ಟಿ ಬೆಳೆದವರು, ಕನ್ನಡ ಬೇರೆ ಕಡೆಯಿಂದನೂ ಇಲ್ಲಿ ಬಂದು ಬದುಕನ್ನು ಕಟ್ಕೊಂಡವರು ಲಕ್ಷಾಂತರ ಜನ ಇದ್ದಾರೆ. ಅವರು ಕೂಡ ಕನ್ನಡ ಕಲಿಬೇಕು. ಅದನ್ನ ಯಾರೋ ಒತ್ತಾಯದಿಂದ ಮಾಡುವಂಥದ್ದಲ್ಲ, ಅವರೇ ನಮ್ಗೆ ಈ ಭೂಮಿ ನಮ್ಗೆ ಅನ್ನ ಬದುಕು ಕಟ್ಕೊಟ್ಟಿದೆ, ಹಾಗಾಗಿ ನಾವು ಕನ್ನಡನ ಕಲಿಬೇಕು ಅನ್ನೋದನ್ನ ಅವರು ಅರ್ಥ ಮಾಡ್ಕೋಬೇಕು. ಕನ್ನಡಿಗರಿಗೆ ಅವಹೇಳನ ಮಾಡೋದು, ಎಲ್ಲಾ ಕಡೆ ಬೇರೆ ಭಾಷೆಗಳನ್ನೇ ಬಳಸೋವಂಥದ್ದು, ಅವರವರು ಸೇರಿದಾಗ ಏನಾರು ಮಾಡ್ಕೊಳ್ಳಿ, ಮನೆ ಒಳಗಡೆ ಅದು ಸೀಮಿತ ಆಗಿರ್ಲಿ. ಮನೆಯಿಂದ ಹೊರಗೆ ಬಂದ ತಕ್ಷಣ ಅದು ಕನ್ನಡವನ್ನ ಬೆಳೆಸುವಂತಹ ಬಳಸುವಂತಹ ರೂಢಿನ ಪ್ರತಿಯೊಬ್ಬರು ಮಾಡ್ಕೋಬೇಕು. ಆಗ ನಿಮಗೂ ಗೌರವ, ನಮಗೂ ಕೂಡ ನಿಮ್ ಬಗ್ಗೆ ಗೌರವ ಹೆಚ್ಚಾಗುತ್ತೆ. ಕನ್ನಡವನ್ನ ಬೆಳೆಸಿ ಬಳಸಿ ಎಲ್ಲವೂ ನಿಮ್ಮ ಕನ್ನಡದಲ್ಲಿ ಸಹಿ ಹಾಕುವ ಮೂಲಕ ಕನ್ನಡದ ಕಂಪನ್ನ ಎಲ್ಲ ಕಡೆ ಹರಡಬೇಕು ಅಂತ ನಾನು.
ನಾಯಕ ಡಾಕ್ಟರ್ BR Ambedkar ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಾಗೂ ಅಂಶರಾ ಸಹಾಯ ಹಸ್ತ ಸೇವಾ ಟ್ರಸ್ಟ್ ಸಂಘದ ವತಿಯಿಂದ ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಹಾಗೂ ಇವತ್ತು ಮೂರು ಜನದ ಪುತ್ಥಳಿ, ನಮ್ಮ ರಾಜಾಜಿನಗರದಲ್ಲೇ ತ್ರಿಮೂರ್ತಿಗಳ ಪುತ್ಥಳಿ ಡಾಕ್ಟರ್ BR Ambedkar, doctor Rajkumar, karate king Shankar Nagar ಅವರ ಪುತ್ಥಳಿ ಅನಾವರಣ ಮಾಡಬೇಕು ಅಂತ ತುಂಬಾ 20 ವರ್ಷದ ಕನಸಾಗಿತ್ತು. ಇವತ್ತು ಎರಡು ಸಂಘ ಟ್ರಸ್ಟ್ ಇಂದ ಸೇರಿ ಇವತ್ತು ಅದು ನೆರವೇರಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ವಿಳಂಬ ಆಯ್ತು ಅಂತ ಕೇಳ್ಬರ್ತದೆ, ಏನಾದ್ರೂ ತೊಂದರೆ ಏನು?
ತೊಂದ್ರೆ ಏನಿಲ್ಲ, ಅದರಿಂದ ಹಿಂಗೆ ಬೇರೆ ಬೇರೆ ತಂಡಗಳಿಂದ ನಮ್ಗೆ ಸ್ವಲ್ಪ ಇದಾಯ್ತು. ಅದಕ್ಕೋಸ್ಕರ ಇವಾಗ ಎಲ್ಲ ತಂಡಗಳು ಒಂದೇ ಮಾಡ್ಕೊಂಡು ಹೋಗ್ತಾ ಇದೀವಿ.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಇವತ್ತು?
ಸರ್, ಇವತ್ತು ಕನ್ನಡ ರಾಜ್ಯೋತ್ಸವ ಆಗಿದೆ. ಇವಾಗ ಮೆಡಿಕಲ್ ಕ್ಯಾಂಪ್ ಇದೆ. ಆಮೇಲೆ ಸಂಜೆ 5:30ಕ್ಕೆ ಜಿ ಪರಮೇಶ್ವರ್ ಅವರು ಬರ್ತಾರೆ ಅಂತ ಹೇಳಿದ್ದಾರೆ. ಅವರಿಂದ ಪುತ್ಥಳಿ ಉದ್ಘಾಟನೆ ಇದೆ. ಆಮೇಲೆ ವಾದ್ಯಗೋಷ್ಠಿ ಕಾರ್ಯಕ್ರಮ ಮತ್ತೆ ಮುಖ್ಯ ಗಣ್ಯ ಅಧಿಗಣ್ಯ ವ್ಯಕ್ತಿಗಳು ಆಗಮಿಸಿ ಕಾರ್ಯಕ್ರಮ ಪಾಲ್ಗೊಳ್ಳುತ್ತಿದ್ದಾರೆ.
ಈ ಭಾಗದ ಜನತೆಗೆ
ಈ ಭಾಗದ ಜನತೆಗೆ ಏನ್ ಹೇಳ್ಬೇಕು ಅಂದ್ರೆ ಸರ್, ನಮ್ಮ ಕಾರ್ಯಕ್ರಮಗಳು ನಮ್ಮ ಜಾಗದ ಜನತೆಗಳು ಯಶಸ್ವಿ ಮಾಡ್ಬೇಕು ಅನ್ನೋದು ಕೇಳೋದಷ್ಟೇ ಮೇಡಮ್.
ಕನ್ನಡ ಪರ ಕೆಲಸಗಳು ಹಾಗೂ ಬಡಪರ ಕೆಲಸಗಳು, ಸಾಮಾಜಿಕ ಚಟುವಟಿಕೆಗಳು, ಇದಕ್ಕೆ ಪ್ರೋತ್ಸಾಹ ಬೇಕು. ಈಗಿನ ಪರಿಸ್ಥಿತಿಗಳಲ್ಲಿ ಕನ್ನಡ ಅಂದ್ರೆ ಎಲ್ಲರೂ ತಾತ್ಸಾರ ಮಾಡಕ್ ಬಂದ್ಬಿಟ್ಟಿದ್ದಾರೆ. ಇವತ್ತಿನ ದಿನಗಳಲ್ಲಿ ಕನ್ನಡ ಅಂದ್ರೆ ಎಲ್ಲರೂ ಏನೋ ಒಂದು ಯಾವ ಕನ್ನಡ ಅನ್ನೋ ತರ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಮತ್ತೆ ಬಳಸಿ ಬೆಳೆಸಿ ಅನ್ನೋ ಇದಕ್ಕೆ ಕನ್ನಡ ನಾಡಲ್ಲೇ ಕೇಳುವಂತ ಪರಿಸ್ಥಿತಿ ನಮಗ್ ಬಂದ್ಬಿಟ್ಟಿದೆ. ಸೊ ಅದರಿಂದ ದಯಮಾಡಿ ನಾವೆಲ್ಲಾ ಕನ್ನಡಿಗರು ಕೇಳೋದು, ಮತ್ತೆ ನಮ್ಮ ಸಂಘ ಮತ್ತು ಟ್ರಸ್ಟ್ ನ ಯೋಜನೆಯಲ್ಲಿ ನಮ್ಮ ಉದ್ದೇಶಗಳೇನಪ್ಪಾ ಅಂದ್ರೆ, ನಮ್ಮ ಕನ್ನಡನ ಸದಾಕಾಲ ನಾವು ನಮ್ಮ ಜೊತೆಲಿ ನಾವು ಬೆಳೆಸ್ತಾನೆ ಸಾಗ್ಬೇಕು ಅನ್ನೋದು ನಮ್ಮ ಉದ್ದೇಶ, ಹಾಗೂ ಬೆಳೆಸ್ಬೇಕು ಅನ್ನೋದು. ಮತ್ತೆ ಸಮಾಜ ಪರ ಬಡಪರ ಕೆಲಸಗಳಿಗೆ ನಾವು ಸದಾ ನಮ್ಮ ಸಂಘ ಮತ್ತೆ ನಮ್ಮ ಟ್ರಸ್ಟ್ ಇದ್ದೇ ಇರುತ್ತೆ. ಮತ್ತೆ ಸಹಾಯ ಹಸ್ತ ಸೇವಾ ಟ್ರಸ್ಟ್ ಮತ್ತೆ ಕ್ಷೇಮಾಭಿವೃದ್ಧಿ ಸಂಘ ಕೂಡ ಸದಾಕಾಲ ಬಡಪರ ಜನಗಳಿಗೆ ನಾವು ಜೊತೆಯಾಗಿರ್ತೀವಿ, ಸಾಮಾಜಿಕ ಕಾರ್ಯಕ್ರಮಗಳ ಜೊತೆಗಿರ್ತೀವಿ ಅಂತ ಹೇಳಿದ್ದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಮತ್ತೆ ಉಚಿತ ಕ್ಯಾಂಪ್ಗಳಾಗಿರ್ಬೋದು, ಆರೋಗ್ಯ ತಪಾಸಣೆಗಳಾಗಿರ್ಬೋದು, ರಕ್ತದಾನ ಶಿಬಿರಗಳಾಗಿರ್ಬೋದು, ಮತ್ತೆ ಕನ್ನಡ ಪರ ಚಟುವಟಿಕೆಗಳ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲವೂ ನಮ್ಮ ಸಂಘದ ವತಿಯಿಂದ ಸದಾಕಾಲ ನಡೀತಾ ಇರುತ್ತೆ. ಪ್ರತಿ ಬಾರಿಯೂ ಕನ್ನಡ ಅಭಿಮಾನಿಗಳು, ಕನ್ನಡ ಜನರು ಇದಕ್ಕೆ ಸಹಕಾರವಾಗಿ ನಿಂತ್ಕೋಬೇಕು. ಓಕೆ, ಕೇಳಬಾರ್ದು ಮಾತನ್ನ ಆಕ್ಚುಲಿ ನಮ್ಗೆ ತುಂಬಾ ಬೇಸರ ಉಂಟಾಗತ್ತೆ. ಬಟ್ ಇಲ್ಲಿ ಕನ್ನಡನ ನಾವು ಕೇಳೋದಂತ ಪರಿಸ್ಥಿತಿ ಬಂದಿರೋದ್ರಿಂದ ದಯಮಾಡಿ ಎಲ್ಲಾ ಕನ್ನಡ ಅಭಿಮಾನಿಗಳು ಕನ್ನಡಕ್ಕೆ ಜೊತೆಯಾಗಿ ನಿಂತ್ರೆ ಖಂಡಿತ ಕನ್ನಡ ಬೆಳೆಯುತ್ತೆ, ಕನ್ನಡ ಉಳಿಯುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು. ಈ ಅವಕಾಶ ಮಾತಾಡಕ್ಕೆ ಅವಕಾಶ ಕೊಡಕ್ಕೆ. ನನ್ನ ಹೆಸರು ಜಯರಾಮ್ ಅಂತ, ಪ್ರಧಾನ ಕಾರ್ಯದರ್ಶಿ ಅಂಶರಾ ಸಹಾಯ ಹಸ್ತ ಸೇವಾ ಟ್ರಸ್ಟ್ ಅಲ್ಲಿ. ಸೊ ದಯಮಾಡಿ ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ ಅಂತ ಹೇಳ್ತಾ ಜೈ ಕರ್ನಾಟಕ ಒಂದೇ.